ನಮ್ಮ KARLA ವೀಕ್ಷಿಸ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು Shwetha S Jain. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಸ್ಯಾಂಡಲ್ವುಡ್ ಅಲ್ಲಿ ಅನುಶ್ರೀ ಹೆಂಗು, ಹಾಗೆ ಕೋಸ್ಟಲ್ ವುಡ್ ಅಲ್ಲಿ ಸೌಜನ್ಯ ಅವರು. ಸೊ ಅದ್ಭುತವಾದ ಮಾತುಗಾರ್ತಿ, ಸೆಲೆಬ್ರಿಟಿ ಹೋಸ್ಟ್ ಕೂಡ ಹೌದು, ನಟನಾ ಕ್ಷೇತ್ರದಲ್ಲಿ ಕೂಡ ಅವರು ಮಿಂಚಿದ್ದಾರೆ. ಅವರನ್ನ ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪಟ್ಪಟ ಅಂತ ಮಾತಾಡ್ತೀರಿ ಮೈಕ್ ಕೊಟ್ರೆ. ಈಗ ನಾವು ನಿಮ್ಮನ್ನ ಅಂತ ಇಂಟರ್ವ್ಯೂ ಮಾಡ್ತಾ ಇದ್ದೇವೆ. ಸೊ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳೋದಾದ್ರೆ, ಮ್ಯಾಂಗ್ಳೂರಲ್ಲಿ ಇದ್ದೀರಿ, ಕಾರ್ಕಳಕ್ಕೆ ನಿಮ್ಮ ನಂಟು ಯಾವ ತರ ಇದೆ, ನಿಮ್ಮ ಹುಟ್ಟೂರು ಯಾವುದು ಅಂತ ಹೇಳಿ.
ಹೌದು, ಪಟ್ಪಟ ಮಾತಾಡ್ತೀನಿ ಅಂತ ಹೇಳಿ ಪಟ್ಪಟ ಮಾತಾಡಬಾರ್ದು ಅಂತ ಹೇಳ್ತಾ ಇದೀರಾ ಗೊತ್ತಿಲ್ಲ, ಬಟ್ ಎಲ್ರಿಗೂ ನಮಸ್ಕಾರ. ನಾನು ಸೌಜನ್ಯ ಹೆಗ್ಡೆ. ಹುಟ್ಟಿದ್ದು ಬೆಳೆದಿದ್ದು, ಹುಟ್ಟಿದ್ದು ಬೆಂಗಳೂರು.
ಓಕೆ.
ಆದ್ರೆ 3 ತಿಂಗಳಲ್ಲಿ I was shifted to Mangaluru. So schooling, education ಎಲ್ಲ ಮಂಗಳೂರಲ್ಲೇ ನಡೀತು.
ಹಾ ಹಾ
ಕಾರ್ಕಳದ ನಂಟು ಹೇಗೆ ಅಂತ ಹೇಳಿದ್ರೆ, ನಾನು ಕಾರ್ಕಳದ ಸೊಸೆ.
ಓಕೆ
ಮದ್ವೆ ಆಗಿದ್ದು ಕಾರ್ಕಳಕ್ಕೆ, ಹಸ್ಬೆಂಡ್ ಸುಧೀರ್ ಅವರು. ಹಾಗಾಗಿ ಕಾರ್ಕಳಕ್ಕೆ ಒಡನಾಟ ಜಾಸ್ತಿ ಇದೆ ಅಂತ ಹೇಳಿ.
ಓಕೆ. ನಿಮ್ಮ ಪ್ಯಾಷನ್ ಆಕ್ಚುಲಿ ನೀವು ಓದಿದ್ದು ಲಾ ಕಾಲೇಜಲ್ಲಿ.
ಎಸ್,
ಸೊ ಅದು ಮತ್ತೆ ಆಕ್ಚುಲಿ ನೀವು ಹೋಸ್ಟ್ ಮಾಡ್ತೀರಿ ಕಾರ್ಯಕ್ರಮಗಳನ್ನ, ಕಂಪ್ಲೀಟ್ ಚೇಂಜ್ ಆಗಿದೆ, ಅದು ಯಾವ ರೀತಿ ಅಂತ ಹೇಳಿ.
ನನ್ನ ಲೈಫಲ್ಲಿ ಎಲ್ಲ ಕೂಡ ಅನ್ ಸೀನ್ ಡಿಸಿಷನ್ ತಗೊಂಡ್ ಮಾಡಿದ್ದಲ್ಲ, ಸಡನ್ಲಿ ಕೋಇನ್ಸಿಡೆಂಟ್ಲಿ ಆಗಿದ್ದು. ನನ್ನ ಸ್ಟಡೀಸ್ ಅನ್ನ ನೋಡಿದ್ರೆ ನಾನು PUC ಅಲ್ಲಿ PCMB student, Biology ತಗೊಂಡ್ ಡಾಕ್ಟರ್ ಆಗ್ತೀನೋ ಏನೋ ಅಂತ ಅನ್ಸ್ಕೊಂಡಿದ್ದೆ.
okay. ಹಾ.
ಅದಾದ್ಮೇಲೆ ಲಾ ಮಾಡಿದೆ, ಅದಾದ್ಮೇಲೆ MBA ಮಾಡಿದೆ. ಸೊ ಸದ್ಯಕ್ಕೆ ಪ್ಯಾಷನ್ ಪ್ರೇರಣೆ ನನಗೆ ಏನ್ ಇಷ್ಟ, lights, camera, action, mics, stage ಅಂದ್ರೆ ಇಷ್ಟ, ಅದನ್ನೇ ಫಾಲೋ ಮಾಡ್ತಾ ಇದ್ದೇನೆ.
ಓಕೆ.
ಸೊ ಸ್ಟಡೀಸ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ, but definitely it is added value.
ನಿಮ್ಮ ಕನ್ಸಾಗಿತ್ತ ಇದು?
ಕನ್ಸು ಅಂತಲ್ಲ, ನಾನು ಇದನ್ನ ತುಂಬಾ ಸಲ ಹೇಳಿದ್ದೀನಿ. ಫಸ್ಟ್ ಟೈಮ್ ನಾನು ಸ್ಟೇಜಿಗೆ ಹೋಗಿದ್ದು 6 ತಿಂಗಳು ಮಗು ಇರುವಾಗ ಅಂತೆ, ಅದು ನನಗೆ ಗೊತ್ತಿಲ್ಲ.
ಹಾ. ಓಕೆ. ಹಾ.
ಮಮ್ಮಿ ಡ್ಯಾಡಿ ಕರ್ಕೊಂಡು ಹೋಗಿದ್ರು ಹೆಲ್ದಿ ಬೇಬಿ ಕಾಂಪಿಟೇಷನ್ ಅಂತ ಸ್ಟೇಜ್ ಅಲ್ಲಿ ಹಾಕಿದ್ರು. ಸೊ ಕನ್ಸು ಅಂತ ಗೊತ್ತಿಲ್ಲ, ಕನ್ಸನ್ನ ಕಾಣೋದ್ಕಿಂತ ಮೊದಲೇ ಅದು ನನ್ಸಾಗಿರುವಂತಹ ಒಂದು ವೇದಿಕೆ. ವೇದಿಕೆ ಅಂದ್ರೆ ತುಂಬಾ ಇಷ್ಟ ಚಿಕ್ಕಂದಿಂದ. ಯಾವುದು ಕಾರ್ಯಕ್ರಮ ಆಗಿರ್ಲಿ, ಡಾನ್ಸ್ ಆಗಿರ್ಲಿ, ನಾಟಕ ಆಗಿರ್ಲಿ, ಏನಿದ್ರು ಹೋಗ್ತಾ ಇದ್ದೆ. ಸೊ ಪ್ಯಾಷನ್ ಅಂತ ಇತ್ತು, ಆದ್ರೆ ಇದನ್ನೇ ಪ್ರೊಫೆಷನ್ ಆಗಿ ಮಾಡ್ಕೊಳ್ತೇನೆ ಅಂತ ಅನ್ನುವಂತಹ ಒಂದು ಹಂಬಲನೂ ಇರ್ಲಿಲ್ಲ, ಐಡಿಯಾನೂ ಇರ್ಲಿಲ್ಲ. It just happened ಅಷ್ಟೇ.
ಚಿಕ್ಕ ವಯಸ್ಸಲ್ಲಿ ಬಾಲ ಕಲಾವಿದೆಯಾಗಿ ಕೂಡ ಬಂದವರು ನೀವು. ಸೊ ನಟನಾ ಕ್ಷೇತ್ರ ಮತ್ತೆ ಮಾಧ್ಯಮ ಕ್ಷೇತ್ರದ ನಾನು ಕೇಳ್ತೇನೆ. ಹಾಗೆ ನಟನಾ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಯಾವ್ದ್ರಲ್ಲೆಲ್ಲ ಆಕ್ಟ್ ಮಾಡಿದೀರಾ ನೀವು?
ಮೊದಲಾಗಿ ನಾಟಕಗಳು ಮಾಡ್ತಾ ಇದ್ವಿ.
ಹಾ.
ಹೀಗೆ ವೇದಿಕೆ ಅಂತ ಹೇಳಿದ್ರೆ ನಾನು ಕದ್ರಿ ಪರಿಸರದವರು. ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಆ ವಾರ್ಷಿಕ ಜಾತ್ರೆ ಆಗ್ತಾ ಇತ್ತು, ಶಿವರಾತ್ರಿ ಕಾರ್ಯಕ್ರಮ ಆಗ್ತಾ ಇತ್ತು, ಅಲ್ಲಿ ನಾಟಕಗಳನ್ನ ಮಾಡುವಂತದ್ದು.
ಹಾ. ಹಾ.
ಸೊ ವೇದಿಕೆ ಅಂತ ಹೇಳಿದ್ರೆ ಯಾವುದು ಇರ್ಲಿ, ಯಕ್ಷಗಾನ ಕಲಿತು ಯಕ್ಷಗಾನ ಮಾಡ್ಲಿಕ್ಕಿದ್ದೆ, ಭರತನಾಟ್ಯ ಕಲ್ತಿದ್ದೇನೆ. US Krishnarao, UK Praveen ಅವರ ಸ್ಟೂಡೆಂಟ್ ನಾನು. ಸೊ ಎಲ್ಲ ವೇದಿಕೆಗಳಲ್ಲಿ ಒಂದು ಪ್ರದರ್ಶನವನ್ನ ನೀಡ್ತಾ ಬಂದಿದ್ದು. ಸೊ ನಟನೆ ಮಾತ್ರ ಅಲ್ಲ, ಅದು ನಾಟಕ, ಯಕ್ಷಗಾನ, ಭರತನಾಟ್ಯ, ಸ್ಕೂಲಲ್ಲಿ ಇದ್ರೆ ಫ್ಯಾನ್ಸಿ ಡ್ರೆಸ್ ಆಗಿರ್ಬೋದು, ಫ್ಯಾಷನ್ ಶೋ ಆಗಿರ್ಬೋದು, ರಂಗೋಲಿ, ಎಲೊಕ್ಯೂಷನ್ ಏನಿದ್ರು ಕೂಡ ಹೋಗಿ ಟ್ರೈ ಮಾಡು ಅನ್ನುವಂತ ಪ್ರೋತ್ಸಾಹ ತಂದೆ ತಾಯಿ ಕೊಡ್ತಾ ಇದ್ರು. ಸೊ ಎಲ್ಲದಕ್ಕೂ ಟ್ರೈ ಮಾಡ್ತಾ ಇದ್ವಿ.
ಇನ್ನು ಮಾಧ್ಯಮ ಕ್ಷೇತ್ರ ಅಂತ ಹೇಳ್ದೆ, ಅನೇಕ ರಿಯಾಲಿಟಿ ಶೋಗಳಲ್ಲಿ ತಾವು ಆಂಕರಿಂಗ್ ಮಾಡಿದ್ದೀರಿ. ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಅನುಶ್ರೀ ಹೆಂಗೋ ಹಾಗೆ ಕೋಸ್ಟಲ್ ವುಡ್ ಅಲ್ಲಿ ನಮ್ಮ SOUJANYA HEGDE ಅವರು ಹಾಗೆ. ಸೊ ಇದ್ರ ಜರ್ನಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಮ್ಯಾಮ್?
ಆಂಕರಿಂಗ್ ಸ್ಟಾರ್ಟ್ ಆಗಿದ್ದು ಸ್ಕೂಲ್ ಡೇಸ್ ಅಲ್ಲಿ ಸುಮ್ನೆ ಸ್ಕೂಲ್ ಪ್ರೋಗ್ರಾಮ್ಸ್ ಗೆ ಹೋಸ್ಟ್ ಮಾಡ್ತಾ ಅಂತ. ಆ ಒಂದು ಸ್ಟೇಜ್ ಫಿಯರ್ ಅನ್ನುವಂತ ಹೆದರಿಕೆ ಇರ್ತಿರ್ಲಿಲ್ಲ, ಏನ್ ಕೊಟ್ಟಿದ್ರು ಹೋಗಿ ಮಾಡ್ತಾ ಇದ್ದೆ.
ಓಕೆ.
ಅದ್ರ ನಂತರ ಫಸ್ಟ್ ಗೆ ಮಂಗಳೂರಲ್ಲಿ ಸಿಟಿ ಕೇಬಲ್ ಅಂತ ಬಂತು.
ಹ್ಮ್
ಅನ್ನು ಮಂಗಳೂರವರು ಸಿಟಿ ಕೇಬಲ್ ನ್ಯೂಸ್ ಅಂತ ಮಾಡ್ತಿದ್ರು.
ಹ್ಮ್
ಸೊ ಅಲ್ಲಿ ಕೂಡ ಪ್ಯಾಷನ್ ಆಗಿ ಹೋಗ್ತಾ ಇದ್ವಿ. ಸೊ ನಮಗೂ ಕೂಡ ನೋಡಿ ಕಲೀಲಿಕ್ಕೆ ಸುಮಾರು ಸಿಗ್ತಾ ಇತ್ತು.
ಓಕೆ.
ರೌಂಡ್ ಅಪ್ ಮಂಗಳೂರು ಹಾಗೆಲ್ಲ ಕಾರ್ಯಕ್ರಮ ಆಗ್ತಾ ಇತ್ತು. ಸೊ ಅದಕ್ಕೆ ಪ್ಯಾಷನ್ ಅಂತ ಹೋಗ್ತಾ ಇದ್ವಿ. ನಂತರ ಫಸ್ಟ್ ಚಾನೆಲ್ ಬಂದಿದ್ದು ನಮ್ಮ ಟಿವಿ.
ಹ್ಮ್
ನಮ್ಮ ಟಿವಿ ಲಾಂಚ್ ಆಗಿದ್ದು 2004 2005 ಅಲ್ಲಿ.
ಹ್ಮ್
ಅವಾಗ ನಾನು ಮಂಗಳೂರಲ್ಲಿದ್ದೆ. ಸೊ ಅವಾಗ ಫಸ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು ಈ ಟೆಲಿ ಅಂತಾಕ್ಷರಿ, ಟೆಲಿ ಹೌಸಿ, ಮಾರ್ನಿಂಗ್ ಶುಭಾಶಯ ಕಾರ್ಯಕ್ರಮಗಳು ಅದನ್ನ ಮಾಡ್ತಾ ಇದ್ದೆ. ಸೊ ಅವಾಗ ಮಾಡ್ತಾ ಇದ್ದಿದ್ದು ಪ್ಯಾಷನ್ಗೋಸ್ಕರ. ಬಟ್ ಈಗ ಮಾಡ್ತಾ ಇರೋದು ಪ್ರೊಫೆಷನಲಿ ಈ ಪ್ಯಾಷನ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೆ ನಾನು. ಇದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಸೊ ದೊಡ್ಡ ಗ್ಯಾಪ್ ಆದ್ಮೇಲೆ ಮತ್ತೆ ಮಾಧ್ಯಮ ಕ್ಷೇತ್ರಕ್ಕೆ ಬಂದಿರುವಂತದ್ದು. So this is my second innings in this field.
ನೀವು ಬಣ್ಣದ ಲೋಕಕ್ಕೂ ಕೂಡ ಕಾಲಿಡ್ತೀರಿ ರೂಪದರ್ಶಿಯಾಗಿ. ಸೊ ಅದ್ರ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಅಕ್ಕ ಫ್ಯಾಷನ್ ಶೋಗೆ ಹೋಗ್ತಾ ಇದ್ರು, ಮಿಸ್ ಮ್ಯಾಂಗ್ಳೂರ್ ಅಂತ.
ಹಾ.
ಒಂದ್ ವರ್ಷದಲ್ಲಿ ಅವರು ರನ್ನರ್ ಅಪ್ ಏನೋ ಸಿಕ್ಕಿದ್ರು. ಸೊ ನನಗೆ ಅವಾಗ ಏಜ್ ಆಗ್ಲಿಲ್ಲ, 17 ಆಗಿದ್ದೆ, ಬಟ್ ಸ್ಟಿಲ್ I entered.
ಹ್ಮ್ ಹಾ.
ಅವಾಗ ರನ್ನರ್ ಅಪ್ ಆಗಿ ನನ್ಗೆ ಟೈಟಲ್ ಬಂತು. 2001 ಅಲ್ಲಿ ಮಿಸ್ ಮ್ಯಾಂಗ್ಳೂರ್ ಅಂತ ಕ್ರೌನ್ ಬಂತು.
ಹ್ಮ್
ಅದು ಕೂಡ JC ಅನ್ನುವಂತ ಸಂಸ್ಥೆ JC week ಮಾಡ್ತಾ ಇದ್ರು.
ಹ್ಮ್
ಆ ಒಂದು ಸಂಸ್ಥೆಯಲ್ಲಿ ಬೇಬಿ ಪ್ರಿನ್ಸೆಸ್ ಇಂದ ಹಿಡಿದು ಮಿಸ್ ಮ್ಯಾಂಗ್ಳೂರ್ ತನಕ ಎಲ್ಲಾ ಬಿರುದುಗಳನ್ನ ಕೂಡ ನಾನು ತಗೊಂಡಿದ್ದೆ. ಸೊ ಅಲ್ಲಿಂದ ಮಿಸ್ ಮ್ಯಾಂಗ್ಳೂರ್ ಅಂತ ಟೈಟಲ್ ಬಂತು. ಅದೇ ವರ್ಷ ಫಿಲ್ಮ್ ಅಲ್ಲಿ ಆಕ್ಟ್ ಮಾಡುವ ಚಾನ್ಸ್ ಬಂತು.
ಹ್ಮ್
ಮಾಯಾ ಜಿಂಕೆ ಅಂತ ಫಸ್ಟ್ ಫಿಲ್ಮಿಗೆ ಆಫರ್ ಬಂತು.
ಹಾ.
ಸೊ ಹಲವಾರು ಪುಸ್ತಕಗಳಲ್ಲಿ ಸುಧಾ, ತರಂಗ ಅದೆಲ್ಲ ತುಂಬಾ ಪಾಪ್ಯುಲರ್ ಬುಕ್ಸ್ ಅವಾಗ. ಅದರಲ್ಲಿ ಫ್ರಂಟ್ ಪೇಜಿಗೆ ಫೋಟೋಸ್ ಬೇಕಾದ್ರೆ ಏನಾದ್ರೂ ನಿರೂಪಣೆ ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ ಥೀಮ್ ಅಲ್ಲಿ ಫೋಟೋಸ್ ಬೇಕು ಅಂತ ಹೇಳಿದ್ರೆ ಅಪ್ರೋಚ್ ಮಾಡ್ತಾ ಇದ್ರು.
ಹಾ.
ನಮಗೆ ಖುಷಿ, ಎಲ್ಲಿಯಾದ್ರೂ ಪಾಪ್ಯುಲಾರಿಟಿ ಸಿಗ್ತಾ ಇದೆ, ಒಂದು ಜನರಿಗೆ ನೋಡುವಂತ ಅವಕಾಶ ಸಿಗ್ತಾ ಇದೆ ಅಂತ ಹೇಳಿದ್ರೆ you should take it up ಮಾಡ್ತಾ ಇದ್ರು.
ನೀವು ಪಾಪ್ಯುಲಾರಿಟಿ ಸಿಗುವ ಟೈಮಲ್ಲೇ ನಿಮಗೆ ಮದುವೆ ಆಯ್ತು. ಸೊ ಇದ್ರಲ್ಲಿ ಏನಾದ್ರೂ ನಿಮ್ಗೆ ಬೇಜಾರ್ ಏನಾದ್ರೂ ಇದೆಯಾ?
ಹೌದು
ಸೊ ಇದೇ ಟೈಮಲ್ಲಿ ನಂಗೆ ಮದುವೆ ಆಯ್ತು, ಸೊ ಅದೇ ಟೈಮಲ್ಲಿ ನೀವು ಭಾರತವನ್ನ ಬಿಟ್ಟಿರಿ ಕೂಡ.
ಹೌದು,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಮ್ಯಾಮ್?
ಅದು ಪಾಪ್ಯುಲಾರಿಟಿ ಇರುವಾಗ್ಲೇ ಮದ್ವೆ ಆಗಿದ್ರಿಂದ ಅದು ಇನ್ನೂ ಜಾಸ್ತಿ ಪಾಪ್ಯುಲರ್ ಆಯ್ತು. ಇದು ಬೇಗ ಮದ್ವೆ ದಾದ ಇನಿ ದಾದ ಆದಿತ್ತು ಅಂತ. Proper arranged marriage.
Okay.
ಅದು ಕೂಡ ಹುಡುಗ ನನ್ನ ಫೋಟೋ ನೋಡಿದ್ ಯಾವ್ದು ಅಂತ ಹೇಳಿದ್ರೆ ಅವಾಗ ತರಂಗದಲ್ಲಿ ನನ್ನ ಫ್ರಂಟ್ ಪೇಜ್ ಅಲ್ಲಿ ಒಂದು ಫೋಟೋ ಇತ್ತು.
ಹಾ. ಹೌದು.
ಅದು ಕೂಡ ಡಯಾಬಿಟೀಸ್ ಗೆ ಏನೋ ಒಂದು ಇನ್ಸುಲಿನ್ ಇದು ಇಂಜೆಕ್ಷನ್ ವಾಲ ಫೋಟೋ.
ಹಾ.
ಆ ಫೋಟೋನ ನೋಡಿ ಮನೆಗೆ ನೋಡ್ಲಿಕ್ಕೆ ಬಂದಿದ್ದು.
ಹಾ.
So it was an arranged marriage.
Okay.
But ಸ್ಟಡೀಸಿಗಾಗ್ಲಿ ಇಂಥ ಕಲ್ಚರಲ್ ಆಕ್ಟಿವಿಟೀಸ್ಗಾಗ್ಲಿ ಯಾವುದೇ ರೀತಿಯ ನಿಬಂಧನೆ, ಒಂದು ಸ್ಟಾಪೇಜ್ ಇರ್ಲಿಲ್ಲ.
ಹ್ಮ್.
You can continue ಅಂತ ಇತ್ತು. ಸೊ ಮದ್ವೆ ಆಗಿ ನನ್ನ ಕಾಲೇಜ್ ಲೈಫ್ ಅನ್ನ ಕಂಟಿನ್ಯೂ ಮಾಡಿದೆ. ಥರ್ಡ್ ಇಯರ್ ಅಲ್ಲಿ ಮದ್ವೆ ಆಯ್ತು. ಫೋರ್ತ್ ಫಿಫ್ತ್ ಇಯರ್ ಕಂಪ್ಲೀಟ್ ಆದ್ಮೇಲೆ ಅದ್ರ ಮಧ್ಯದಲ್ಲಿ ಮಗು ಆಯ್ತು.
ಹ್ಮ್. ಹ್ಮ್.
ಫಿಫ್ತ್ ಇಯರ್ ಆದ್ಮೇಲೆ ಲಾ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ I shifted to Nigeria, husband ಇದ್ದ ಕಡೆ ಹೋಗಿದ್ದು.
ಹಾ. ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಓಕೆ, ಫಸ್ಟ್ ಹಸ್ಬೆಂಡ್ ಫಸ್ಟ್ ತಂದೆ ತಾಯಿ.
ತಂದೆ ತಾಯಿ ಹೇಳಿ, ಆಮೇಲೆ ಹಸ್ಬೆಂಡ್ ಹೇಳಿ.
ಓಕೆ, ತಂದೆ ತಾಯಿ ಲಯನ್ ಸದಾಶಿವ ಹೆಗಡೆ ಅಂತ, ಅವರು ನಿವೃತ್ತ ಅಬಕಾರಿ ಸೂಪರ್ಡೆಂಟ್ ಆಗಿದ್ರು.
ಹಾ. ಹ್ಮ್
So most of the time gazetted officer work ಅಲ್ಲಿ ಬಿಸಿ ಇದ್ರು ಕೂಡ ಮಕ್ಕಳಿಗೆ ಯಾವುದೇ ರೀತಿಯ ಕೊರತೆ ಆಗ್ಬಾರ್ದು, ಯಾವುದೇ ರೀತಿಯ ಎಕ್ಸ್ಪೋಜರ್ ಕಮ್ಮಿ ಆಗ್ಬಾರ್ದು ಅಂತ ಸಪೋರ್ಟ್ ಮಾಡ್ತಾ ಇದ್ರು.
ಹ್ಮ್
ಲಯನ್ಸ್ ನಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತು. ಸೊ ಲಯನ್ಸ್ ಸಂಸ್ಥೆಗೆ ತುಂಬಾ ನಮ್ಮ ಇನ್ವಾಲ್ವ್ಮೆಂಟ್ ಇದೆ.
ಹ್ಮ್
ತಾಯಿ ಅವಾಗ ಹೌಸ್ ವೈಫ್ ಆಗಿದ್ರು. ಸೊ ಡ್ಯಾಡಿ ಇರ್ಲಿಕ್ಕೆ ಆಗದೆ ಇದ್ದಿದ್ರಿಂದಾಗಿ ಮಮ್ಮಿಯ ಇನ್ವಾಲ್ವ್ಮೆಂಟ್ ತುಂಬಾ ಜಾಸ್ತಿ. ಎಲ್ಲ ಕಡೆ ಕಾಂಪಿಟೇಷನ್ ಆಗಿರ್ಲಿ, ವೇದಿಕೆ ಆಗಿರ್ಲಿ, ಯಾವ್ದಾದ್ರು ಒಂದು ಫ್ಲೈಯರ್, ಯಾವ್ದಾದ್ರು ಒಂದು ಪೋಸ್ಟರ್ ಸಿಕ್ಕಿದ್ರೆ ಆ ಮೂಲೆನ ಬಾಲೆಲ್ಲ ತಂದು ಓಡೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ರು. ಅದು ರಾತ್ರಿ ಆಗ್ಲಿ ಡೇ ಟೈಮ್ ಅಲ್ಲಿ ಆಗ್ಲಿ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಇವತ್ತಿಗೂ ಕೂಡ if anybody ask me ನನ್ನ ಬ್ಯಾಕ್ ಬೋನ್ ಯಾರು ಅಂತ ಹೇಳಿದ್ರೆ ತಂದೆ ತಾಯಿ ಅಂತಾನೆ ಹೇಳ್ತೀನಿ. The promotion, the support ಅವ್ರು ಕೊಟ್ಟಿದ್ರಿಂದಾಗಿ ಇಷ್ಟು ಯಾವುದೇ ಸ್ಟೇಜ್ಗೆ ಹೋಗಿ ಮಾತಾಡುವ ಧೈರ್ಯ, ಸ್ಟೇಜ್ ಮಾತ್ರ ಅಲ್ಲ, ಯಾರ ಎದುರು ಕೂಡ ಹೋಗಿ ಆ ಒಂದು ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡುವಂತ ಧೈರ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಡೆಫಿನೆಟ್ಲಿ ಪೇರೆಂಟ್ಸ್ ಇಂದ.
ಓಕೆ, ಇನ್ನು ಹಸ್ಬೆಂಡ್ ಬಗ್ಗೆ ಹೇಳೋದಾದ್ರೆ?
ಎಸ್, ಹಸ್ಬೆಂಡ್ ಸುಧೀರ್ ಹೆಗ್ಡೆ ಅವರು ಮೂಲತಃ KARKALA ದವರು. ಅವರು ಫಸ್ಟಿಗೆ ಕೋಕಲ್ಲಿ ಜಾಬ್ ಅಲ್ಲಿ ಇದ್ರು ಬೆಂಗಳೂರಲ್ಲಿ ಮದುವೆ ಆಗುವಾಗ.
ಹಾ.
ನಂತರ ಪೆಪ್ಸಿಯಿಂದ ಕಾಲ್ ಫಾರ್ ಬಂತು, ನೈಜೀರಿಯಾಕ್ಕೆ ಹೋದ್ರು. ಅಲ್ಲಿ GM ಆಗಿ ವರ್ಕ್ ಮಾಡ್ತಾ ಇದ್ರು.
ಹ್ಮ್
ಸೊ 10 ಇಯರ್ಸ್ ನಮ್ಮ ಲೈಫ್, ಮಕ್ಕಳು ಎಲ್ಲ ನಮ್ಮ basic primary level of growing, ಮಕ್ಕಳ ಎಜುಕೇಶನ್ ಎಲ್ಲ ಅಲ್ಲೇ ನೈಜೀರಿಯಾದಲ್ಲಿ ಆಗಿತ್ತು.
ಹ್ಮ್
So again two at opposites attract ಅಂತ ಹೇಳ್ತಾರೆ. ನಾನು ಎಷ್ಟು ಪಟ ಪಟ ಮಾತಾಡ್ತೀನಿ, ಅವರಷ್ಟೇ ಕಡಿಮೆ ಮಾತಾಡೋದು. ಬಟ್ ಮದುವೆ ಶುರುವಿಂದಾನೇ ನನ್ನ ಮಗಳು ಹೀಗೆ ಸ್ಟೇಜ್ ಅಲ್ಲಿ ಕಾರ್ಯಕ್ರಮ ಕೊಡ್ತಾಳೆ ಅಂತ ಹೇಳಿ ನನ್ನ ಡ್ಯಾಡಿ ಎಲ್ಲ ಕಾರ್ಯಕ್ರಮ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ರು.
ಹಾ. ಹ್ಮ್
ಸೊ ಹೀಸ್ ಯೂಸ್ ಟು ಇದು ಹೀಗೆ ಸ್ಟೇಜ್ ಮೇಲೆ ಇರೋದು ಅಂತ ಹೇಳುವಂತ ಒಂದು ಅಭ್ಯಾಸ ಆಗಿತ್ತು.
ಹಾ.
ಹಾಗಾಗಿ he's used to this flavour of mine. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ಮದ್ಮೆ ಬುಕ್ ಎಲ್ಲ ಇಂಚ ಕಂಟಿನ್ಯೂ ಮಾಡ್ತಾರ ಅಂತ ಕೇಳೋರು ಇರ್ತಾರೆ.
ಹ್ಮ್ ಹೌದು. ಹಾ.
ಥ್ಯಾಂಕ್ಫುಲಿ ಇದನ್ನ ಫಸ್ಟ್ ಗೆ ಅವರಿಗೆ ಹೇಳಿದ್ರಿಂದಾಗಿ it is not something new that has come up.
ಹಾ.
So ಈ ಒಂದು ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ ಅಂತ ಗೊತ್ತಿದ್ರಿಂದಾಗಿ it is taken next level.
yeah, ಮದ್ವೆ ಆಗಿ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ, ಹೌದು. ಆ ಮದ್ವೆ ಆದ್ಮೇಲೆ ಭಾರತಕ್ಕೆ ಕಮ್ ಬ್ಯಾಕ್ ಮಾಡ್ತೀರಾ ನೀವು, ಪುನಃ ರೂಪದರ್ಶಿ ಆಗ್ತೀರಾ. ಸೊ ಮನೇಲಿ ಯಾವ ರೀತಿ ಸಪೋರ್ಟ್ ಇತ್ತು ಇನ್ ಲಾಸ್ ಕಡೆಯಿಂದ?
ಅತ್ತೆ, ನಾವು ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಅಲ್ಲ, ಅತ್ತೆ ಮನೆಯಲ್ಲಿ ಅಲ್ಲ, ನಾನು ಮಂಗಳೂರಲ್ಲಿ ಸ್ಟಡೀಸ್ಗೋಸ್ಕರ ಮಂಗಳೂರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೆ.
ಹಾ. ಹ್ಮ್
ಆದ್ರೆ ಅತ್ತೆ ಯಾವಾಗ್ಲೂ ಟಿವಿಯಲ್ಲಿ ಏನಾದ್ರು ಬಂದಿದ್ರೆ ಎನ್ನ ಮರ್ಮಲ್ ಬೈದವರು, ಎನ್ನ ಮರ್ಮಲ್ ಆ ಸ್ಟೇಜ್ ಎಲ್ಲ ಹೇಳಲಿಕ್ಕಿದೆ. ಯಾವ್ದಾದ್ರು ಒಳ್ಳೆ ಸೀನ್ರಿ ನಾವೆಲ್ಲ ಹೋಗುವಾಗ ಇದು ನಿಮ್ಗೆ ಶೂಟಿಂಗಿಗೆಲ್ಲ ಚಂದ ಕಾಣ್ತಲ್ಲ ಹಾಗೆಲ್ಲ ಹೇಳೋದಿದೆ.
ಹಾ.
So it is never no ಅಂತ ಯಾವಾಗ್ಲೂ ಬರ್ಲಿಲ್ಲ. They very proud of what I do. ಅದೇ ರೀತಿಯಲ್ಲಿ ನಾವು ಕೊಡುವಂತ ಮರ್ಯಾದೆ, ನಾವು ಕೊಡುವಂತಹ ಸಂಪ್ರದಾಯ, ಅದನ್ನ ನಾವ್ ಎಲ್ಲೂ ಕೂಡ ಬಿಟ್ಟು ಹೋಗ್ಲಿಲ್ಲ.
ಹಾ.
ಈಗಿನ ಜನರೇಷನ್ ನಾನು ಹೇಳೋದು, ಕೆಲವರು ಹುಡುಗಿಯರು ನಾನು ಅದನ್ ಮಾಡ್ತೇನೆ ಇದನ್ ಮಾಡ್ತೇನೆ ಹೇಳಿದ್ರೆ ಸೀನಿಯರ್ಸ್ ಹೇಳೋದನ್ನ ಮೀರಿ ಹೋಗುವಂತದ್ದು, ಅಥವಾ ಡ್ರೆಸ್ಸಿಂಗ್ ಆಗಿರ್ಲಿ, ಸ್ವಭಾವನೆ ಆಗಿರ್ಲಿ, ರೆಸ್ಪೆಕ್ಟೇ ಆಗಿರ್ಲಿ, ನಾವು ಕೊಡುವಂತದನ್ನ ನಾವು ಅವ್ರಿಗೆ ಕೊಟ್ರೆ ಡೆಫಿನೆಟ್ಲಿ ರೆಸಿಪ್ರೊಕೇಶನ್ ಆಗಿ ಅಲ್ಲಿಂದ ನಮ್ಗೆ ರೆಸ್ಪೆಕ್ಟ್ ಆಗಿರ್ಲಿ, ಪ್ರೀತಿ ಆಗಿರ್ಲಿ ಬಂದೇ ಬರುತ್ತೆ. ಸೊ ಅದನ್ನ ನಾನು ಟ್ರೈ ಮಾಡ್ಕೊಂಡು ಮೇಂಟೈನ್ ಮಾಡ್ತಾ ಹೋದಷ್ಟು ಅಲ್ಲಿಂದ ಪ್ರೀತಿ ಜಾಸ್ತಿ ಬರುತ್ತೆ. So that is one thing.
ಇನ್ನೊಂದು ಮೈಲಿಗಲ್ಲು ನಿಮ್ಗೆ JC ಅನ್ನುವಂಥದ್ದು ದೊಡ್ಡ ಕರಿಯರ್, ಅಂದ್ರೆ ನಿಮ್ಮ ಏನೋ ಹೇಳ್ತಾರಲ್ಲ ನೇಮ್ ಫೇಮ್ ಇನ್ನೊಂದು ಆಡ್ ಆನ್ ಆಗುತ್ತೆ ನಿಮ್ಮ ಗರಿಗೆ. ವಲಯ 15ರ ವಲಯಾಧ್ಯಕ್ಷೆಯಾಗಿ ಮಹಿಳಾ ಅಧ್ಯಕ್ಷೆಗೆ ಅದು ಕೂಡ ಮಿಂಚಿದವರು ನೀವು.
Right.
So ಈ ಒಂದು ಜರ್ನಿಯ ಬಗ್ಗೆ ಹೇಳೋದಾದ್ರೆ JC ಅಂದ್ರೆ ಏನು, ಹಾಗೆ ಯಾತಕ್ಕಾಗಿ JC ಅಂತ?
JC ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇದ್ದವರಿಗೆ it is an international organisation. ಹಲವಾರು ಸಂಘ ಸಂಸ್ಥೆಗಳು, ಯುವಕ ಮಂಡಲಗಳು, ಆರ್ಗನೈಸೇಷನ್ಸ್ ಇದೆ. ಆದ್ರೆ ಪರ್ಸನಾಲಿಟಿ ಡೆವಲಪ್ಮೆಂಟ್, ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಇರುವಂತಹ ಏಕೈಕ ಒಂದು ಆರ್ಗನೈಸೇಷನ್ ಅಂತ ಹೇಳಿದ್ರೆ JCI, junior chamber international. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಖಂಡಿತವಾಗಿಯೂ ನಿಮಗೂ ಅದರ ಬಗ್ಗೆ ಜಾಸ್ತಿ ಗೊತ್ತಿದೆ. ಆದ್ರೆ ಗೊತ್ತಿಲ್ಲದೆ ಇರೋರಿಗೆ, ಜನರು ನೋಡುವವರಿಗೆ ಹೇಳ್ತಾ ಇದ್ದಾರೆ, ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. 100 ರಾಷ್ಟ್ರಗಳಿಂದ ಜಾಸ್ತಿ ರಾಷ್ಟ್ರಗಳಲ್ಲಿ ಇದು ಈಗ ತನಕ ನಡೀತಾ ಇದೆ. 100 ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಇದರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗುವಂತ ಸಭಾ ನಡವಳಿಕೆ ಆಗಿರ್ಬೋದು, ಸ್ಟೇಜ್ ಫಿಯರ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಲೀಡರ್ಶಿಪ್ ಆಗಿರ್ಬೋದು, ಒಂದು ವೇದಿಕೆಗೆ ಬಂದ್ರೆ ಹೇಗೆ ಮಾತಾಡೋದು, ಯಾವ ರೀತಿಯಿಂದ ಜನರನ್ನ ಅಪ್ರೋಚ್ ಮಾಡೋದು, ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವ ರೀತಿನಲ್ಲಿ ಮಾಡೋದು, ಅಂದ್ರೆ ಚೌಕಟ್ಟು, ಅದನ್ನೆಲ್ಲ ನಮಗೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗೆ ಹೋಗಿ ಕಲಿಯೋದನ್ನ ಏನೆಲ್ಲ ಮಾಡ್ತಾರೆ ಅದನ್ನೆಲ್ಲ ಈ ಒಂದು ಆರ್ಗನೈಸೇಷನ್ ಅಲ್ಲಿ ನಮ್ಮನ್ನ ಪ್ರಿಪೇರ್ಡ್ ಆಗಿ ಕಲಿಸ್ತಾರೆ. So it is definitely an big exposure. ನಾನು JC ಅನ್ನುವಂತ ಸಂಸ್ಥೆಗೆ ನನ್ನ ಒಡನಾಟ ಚಿಕ್ಕಂದಿಂದ, ನಾನು ಹೇಳಿದೆ ಪ್ರಿನ್ಸ್ ಪ್ರಿನ್ಸೆಸ್ ಇಂದ ಹಿಡಿದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಆದ್ರೆ ಮೆಂಬರ್ ಆಗಿ ಸೇರಿರ್ಲಿಲ್ಲ. ಈಗ ಬೇಜಾರಾಗ್ತದೆ ಯಾಕೆ ಇಷ್ಟು ಲೇಟ್ ಆಗಿ ಸೇರಿದೆ ಅಂತ. ಬಟ್ ಸೇರುವಾಗ ಲೇಟ್ ಆಗಿದ್ರು ಪ್ರೆಸಿಡೆಂಟ್ ಆಗಿ, ಝೋನ್ ಪ್ರೆಸಿಡೆಂಟ್ ಗೆ ಇಲೆಕ್ಷನ್ ಆಗಿ, ಅದನ್ನ ಅರ್ಹತೆಯಿಂದ ವಿನ್ ಆಗಿ ಮತ್ತೆ ನ್ಯಾಷನಲ್ ಗೆ ಹೋಗುವಂತಹ ಅವಕಾಶ ಸಿಕ್ತು. It is definitely changed a lot. ನನ್ನ ಒಂದು ಪ್ರೊಫೆಷನಲ್ ಕೆರಿಯರ್ ಅಲ್ಲಿ ತುಂಬಾ ನನಗೆ ಬದಲಾವಣೆ ಅದರಿಂದಾಗಿ ಸಿಕ್ಕಿದೆ. ನನ್ನ ಗ್ರೂಮಿಂಗ್ ಆಗಿರ್ಬೋದು, ಕಾನ್ಫಿಡೆನ್ಸ್ ಆಗಿರ್ಬೋದು, ನೆಟ್ವರ್ಕಿಂಗ್ ಆಗಿರ್ಬೋದು. ಇವತ್ತಿಗೆ ಇಂಡಿಯಾದಲ್ಲಿ ಎಲ್ಲಿ ಹೋದ್ರೂ ಕೂಡ JC ಅವ್ರು ಯಾರಾದ್ರೂ ಬೇಕು ಅಂತ ಹೆಲ್ಪ್ ಮಾಡ್ಬೇಕು ಅಂತ ಕಾಲ್ ಮಾಡಿದ್ರೆ ಯಾರಾದ್ರೂ ಬರೋರು ಇರ್ತಾರೆ. ಸೊ ಆ ನೆಟ್ವರ್ಕಿಂಗ್ ಒಳ್ಳೆ ರೀತಿಯಲ್ಲಿ ಆರ್ಗನೈಸೇಷನ್ ಇಂದ ಬಿಲ್ಡ್ ಆಗಿದೆ.
ಓಕೆ, ಅದ್ರಲ್ಲಿ 40 ವರ್ಷದ ಒಳಗಿನವರಿಗೆ ಮಾತ್ರ ಯುವಕ ಯುವತಿಯರಿಗೆ ಸೇರುವುದಕ್ಕೆ ಅವಕಾಶ ಇರುವಂತದ್ದು.
ಎಸ್.
ಸೊ 40 ವರ್ಷದ ನಂತರ ಏನು ಅಂತ ಹೇಳಿ, ನನಗೀಗ ಒಂದು 40 ವರ್ಷ ಆಯ್ತು, ನನಗೆ ಜಾಯಿನ್ ಆಗ್ಬೇಕು ಆ ಸಂಸ್ಥೆಗೆ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಎಸ್, 18ರಿಂದ 40 ಯಾಕಂತ ಹೇಳ್ತೇವೆ, because that is a learning age. ಜನರಿಗೆ ಯೂಶಲಿ ಅದಾದ್ಮೇಲೆ ಜನರ ಒಂದು ಸಿಸ್ಟಮ್ ಅನ್ನ, ಹ್ಯಾಬಿಟ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. This is the time ಜನರಿಗೆ ಕಲಿಯುವಂತದ್ದು. And it is an international system, ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲ ನಮ್ಮ ಕಾರ್ಕಳದಲ್ಲಿ 40 ಜಾಸ್ತಿ ಇದ್ದಾರೆ, ಸ್ವಲ್ಪ ಚೇಂಜ್ ಮಾಡೋಣ ಆಗೋದಿಲ್ಲ. ಅದನ್ನ KARKALA ಅಲ್ಲ, ಮಂಗಳೂರಲ್ಲಿ ಎಲ್ಲಿಗೂ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. That is a system. 18ರಿಂದ ಒಳಗಡೆ ಏನು, ಇನ್ನು ಸಣ್ಣ ಮಕ್ಕಳಿಗೆ ಜಾಯಿನ್ ಆಗ್ಬೇಕು, ಅದ್ರಲ್ಲೂ ಕೂಡ ಆಪ್ಷನ್ ಇದೆ, JJC, junior JC ಅಂತ. ಹಲವಾರು ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಜೂನಿಯರ್ JCs ಅನ್ನ 13ರಿಂದ 18ರವರೆಗೆ ಮಕ್ಕಳನ್ನ ಜೂನಿಯರ್ JC ಆಗಿ ಸೇರಿಸ್ತಾರೆ. ಯಾಕಂದ್ರೆ ಈ JCs ಮಾಡುವಂತಹ ಕಾರ್ಯಕ್ರಮಗಳನ್ನು ನೋಡಿ ಕಲಿಯುವಂತಹ ಅವಕಾಶ ಇದೆ. 40 ಆದ್ರ ಮೇಲೆ ಏನು, ನಾವು 46 ಮೇಲೆ ಅಸೋಸಿಯೇಟ್ ಮೆಂಬರ್ಸ್ ಅಂತ ಇತ್ತು. ಆದ್ರೆ ಇತ್ತೀಚೆಗೆ JAC alumni club ಅಂತ ನಾವು ಒಂದಾನೊಂದು ದಿವಸದಲ್ಲಿ JCಗೆ ಸೇರಿದ್ವಿ. ಆದ್ರೆ ಈಗ 40 ಆಗಿದೆ. ಯಾವುದೇ ರೀತಿಯ ಲೀಡರ್ಶಿಪ್ ಆಗಿರ್ಲಿ, ಟ್ರೈನಿಂಗ್ ಆಗಿರ್ಲಿ, ಯಾವುದೇ ರೀತಿಯ ಅವಕಾಶ ಸಿಗ್ತಾ ಇಲ್ಲ ಅಂತಿದ್ದವರಿಗೆ ಮತ್ತೆ JC ಅನ್ನುವ ಸಂಸ್ಥೆಗೆ ವಾಪಸ್ ಬಂದು once a JC always a JC. ಒಂದು ಸಲ ನಾವು ಈ ಒಂದು ಸಂಸ್ಥೆಯಲ್ಲಿ ಭಾಗಿಯಾಗಿದ್ದೆವು, ಇನ್ನು ಯಾವಾಗ ತನಕವೂ ಆಗಿರಬಹುದು ಅನ್ನುವಂತಹ JAC, JC's alumni club ಅಂತ ಇದೆ, ಅದನ್ನ ಸೇರ್ಕೊಳ್ಬಹುದು. ಅದೇ ರೀತಿಯ ಟ್ರೈನಿಂಗ್ ಅಲ್ಲಿ, ಲೀಡರ್ಶಿಪ್ ಮ್ಯಾನೇಜ್ಮೆಂಟ್ ಅಲ್ಲಿ ಅದೆಲ್ಲ ಅವಕಾಶಗಳು ಮತ್ತೆ ಅವರಿಗೆ ಅನುಭವಿಸುವಂತಹ ಅವಕಾಶ ಈ ಒಂದು ಆರ್ಗನೈಸೇಷನ್ ಕೊಡ್ತಾ ಇದೆ.
JCಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು ಅಥವಾ ಪರ್ಸನಲ್ ಡೆವಲಪ್ಮೆಂಟ್, ಅದು ಬಿಟ್ಟು ನಮ್ಗೆ ಕರಿಯರ್ ಏನಾದ್ರೂ ಡೆವಲಪ್ಮೆಂಟ್ ಆಗುತ್ತಾ ಅದ್ರಲ್ಲಿ? ಅಂದ್ರೆ ನೀವೀಗ ನ್ಯಾಷನಲ್ ಟ್ರೈನರ್ ಆಗಿದ್ರಿ, ಸೊ ಇದ್ರಲ್ಲಿ ಏನಾದ್ರೂ ಹೆಲ್ಪ್ಫುಲ್ ಆಗ್ಬೋದಾ?
ಖಂಡಿತವಾಗಿಯೂ. ಯಾಕಂದ್ರೆ ನಾನು ಹೇಳಿದೆ, ನಾನು ಬೆಳೆದ್ ಬಂದ ಹಾದಿಯಲ್ಲಿ ಕಾಲೇಜಿಂದ ನನ್ನ ಆಪ್ಷನ್ಸ್ ಬೇರೆ ಇತ್ತು. ಬಯಾಲಜಿಗೆ ಹೋದೆ, ಲಾ ಹೋದೆ, MBA ಹೋದೆ, ಇದೆಲ್ಲ ಬಿಟ್ಟು ನಾನು ಆಂಕರಿಂಗ್ ಅಂತ ಬಂದೆ. ಆಂಕರಿಂಗ್ ಅಲ್ಲಿ ಸ್ಟೇಜ್ ಅಲ್ಲಿ ಇರುವಾಗ ನಾವು ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಕಲರ್ ಕಲರ್ ಮಾತುಗಳನ್ನ ಆಡ್ತಾ ಇರುವಾಗ ಜನರನ್ನ ಇಂಪ್ರೆಸ್ ಮಾಡ್ಬೋದು, ಇಂಪ್ರೆಸ್ ಮಾಡ್ಬೋದು.
ಹೌದು.
ಆದ್ರೆ ಇನ್ಸ್ಪೈರ್ ಮಾಡ್ಲಿಕ್ಕೆ ಟ್ರೈನಿಂಗ್ is important ಅಂತ ಗೊತ್ತಾಗಿದ್ದು ನನ್ಗೆ JCಗೆ ಬಂದ್ಮೇಲೆ. So training is also a profession. ಇವತ್ತಿಗೆ ನಾನು ಕಾರ್ಪೊರೇಟ್ ಟ್ರೈನರ್ ಆಗಿದ್ದೇನೆ. ಸೊ ಕಂಪನೀಸ್ ನಮ್ಮನ್ನ ಕರೀತಾರೆ, ಸ್ಕೂಲ್ಸ್ ನಮ್ಮನ್ನ ಕರೀತಾರೆ. ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಅದರ ಒಂದು ಪ್ರೊಫೆಷನ್ ಇನ್ನೊಂದು ಲೆವೆಲ್ ಅಲ್ಲಿ ಹೋಗ್ತಾ ಇದೆ. ಸೊ ಆಸ್ ಅ ಪ್ರೊಫೆಷನ್ ಕೂಡ ಏನೋ ಮಾಡದೇ ಇದ್ದವರು, ಮನೆಯಲ್ಲಿರುವಂತವರು ಕೂಡ ಇಂಥ ಒಂದು ಆರ್ಗನೈಸೇಷನ್ ಬಂದು ಝೋನ್ ಟ್ರೈನರ್ ಆಗ್ಬೋದು, ನ್ಯಾಷನಲ್ ಟ್ರೈನರ್ ಆಗ್ಬೋದು. ಆದ್ರೆ ಸಿಕ್ಕಿದ ಅವಕಾಶವನ್ನ ಯೂಸ್ ಮಾಡ್ಬೇಕು. ಸುಮ್ನೆ ನಾನು 10 ವರ್ಷದಿಂದ JC member ಆಗಿದ್ದೇನೆ ಅಂತ ಹೇಳ್ಕೊಂಡು ಮನೇಲಿ ಕೂತ್ರೆ ಅದಕ್ಕೆ ಏನು ವ್ಯಾಲ್ಯೂ ಇರೋದಿಲ್ಲ.
ಕರೆಕ್ಟ್.
ನಮ್ಮನ್ನ ನಾವು ಎಷ್ಟು ಇನ್ವಾಲ್ವ್ ಮಾಡ್ಕೊಳ್ತೇವ ಅಷ್ಟು ಇದರಿಂದ ಸಿಗುವಂತಹ ಅವಕಾಶ ಇದೆ. So I have taken best out of this organisation.
Okay, trainer ಆಗೋದಿಕ್ಕೆ ಏನೇನು ಮಾಡ್ಬೇಕು ಅಂತ ಹೇಳಿ JCಯಲ್ಲಿ.
ಓಕೆ, ನಮ್ಗೆ ಟ್ರೈನರ್ ಆಗೋದಕ್ಕೆ ಏನೇನ್ ಮಾಡಬಾರ್ದು ಹೇಳ್ತಾರೆ. ಏನೇನು ಮಾಡ್ಬೇಕು ಹೇಳಿದ್ರೆ it is a systematic line to follow. ಅಂದ್ರೆ ಫಸ್ಟಿಗೆ ನಮ್ಮ ಕ್ಲಬ್ ಲೆವೆಲ್ ಅಲ್ಲಿ ನಾವು ಎಲ್ಲೋ ಅಂತ ಹೇಳ್ತಾರೆ, ಕ್ಲಬ್ ಲೆವೆಲ್ ಅಲ್ಲಿ EPS, effective public speaking, ಯಾವ ರೀತಿಯಿಂದ ಜನರ ಎದುರಲ್ಲಿ ಮಾತಾಡ್ಬೋದು ಅನ್ನೋದು, ಭಾಷಣ ಕಲೆಯನ್ನ ಕಲಿಯುವಂತ ಬೇಸಿಕ್ ಹಂತ ಇರುತ್ತೆ. ಹಾಗಾಗಿ ಆ ಹಂತವನ್ನ ಕ್ಲಿಯರ್ ಆದ್ಮೇಲೆ ಸ್ಪೀಚ್ ಕ್ರಾಫ್ಟ್ ಅಂತ 3.5 ದಿವಸದ ಒಂದು ಟ್ರೈನಿಂಗ್ ಸೆಷನ್ ಇರುತ್ತೆ. ಅಲ್ಲಿ ನಾವು ಸ್ಪೀಚ್ ಅನ್ನ ಹೇಗೆ ಮಾಡುದು, ಯಾವ ರೀತಿಯಿಂದ ಸಭಾ ಕಂಪನ ಹೋಗುತ್ತೆ, ಸ್ಪೀಚ್ ಅನ್ನ ಯಾವ ರೀತಿ ಕ್ರಾಫ್ಟ್ ಮಾಡೋದು ಅದನ್ನ ಕಲಿಸ್ತೇವೆ. ಆಮೇಲೆ ಸರ್ಟಿಫಿಕೇಶನ್, ಝೋನ್ ಟ್ರೈನರ್ ವರ್ಕ್ಶಾಪ್ ಅಂತ. ಝೋನ್ ನಮ್ಮ ವಲಯ ಅಂದ್ರೆ ಈ ಕಡೆ ಭಟ್ಕಳದಿಂದ ಈ ಕಡೆ ಸುಳ್ಯದ ತನಕ ಇದು ಎಲ್ಲ ಸೇರಿ ನಮ್ಮ ವಲಯ ಝೋನ್ ಟ್ರೈನರ್ ವರ್ಕ್ಶಾಪ್ ಅದನ್ನ ಮಾಡ್ತಾರೆ. ಆ ಒಂದು ಎಕ್ಸಾಮಿಗೆ ಹೋಗ್ಬೇಕಾಗುತ್ತೆ. ಯಾವುದೇ ಎಕ್ಸಾಮಿಗೆ ಹೋಗ್ಬೇಕಾದ್ರೂ ನಮ್ಮಲ್ಲಿರುವಂತಹ ಡೆಡಿಕೇಶನ್ ಮತ್ತು ಕಮಿಟ್ಮೆಂಟ್, ನಾನು ಏನಾದ್ರೂ ಮಾಡ್ಕೊಂಡು ಬರ್ತೇನೆ ಅಂತ ಇದ್ರೆ ಆಗೋದಿಲ್ಲ.
ಹೌದು.
ಆ ಮೈಂಡ್ ಸೆಟ್ ಅಲ್ಲಿ ಹೋದ್ರೆ ಆಗೋದಿಲ್ಲ. ನನಗೇನು ಗೊತ್ತಿಲ್ಲ, ಅಲ್ಲಿ ಹೋಗಿ ಅದನ್ನ ಕಲ್ತು ನಾನು ಅದನ್ನ ಪರ್ಫಾರ್ಮ್ ಮಾಡ್ಬೇಕು ಅನ್ನೋಂತ ಮನಸ್ಥಿತಿಯಲ್ಲಿ ಹೋದ್ರೆ ಡೆಫಿನೆಟ್ಲಿ ಇಂಪ್ರೂವ್ ಆಗ್ತಾ ಹೋಗ್ಬೋದು.
ಓಕೆ.
ಝೋನ್ ಟ್ರೈನರ್ಶಿಪ್ ಆದ್ಮೇಲೆ ಮತ್ತೆ ಬರೋದು national trainership, and then is JCI India author ಅಂತ, that is highest level in JCI India. ಈ ಎಲ್ಲಾ ಹಂತಗಳನ್ನ ಕೂಡ ನಾನು ಕ್ಲಿಯರ್ ಮಾಡಿದ್ದೇನೆ. ಅಂಡ್ it feels good, ಯಾಕಂದ್ರೆ ತುಂಬಾ ಜನರಿಗೆ ಮಾಡ್ಬೇಕು ಅಂತ ಆಸೆ ಇದ್ರು ಕೂಡ ಕೆಲವು ಸಲ ಟೈಮ್ ಸೆಟ್ ಆಗಿ ಬರೋದಿಲ್ಲ. ಕೆಲವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಇದೆ, ಟೈಮ್ ಇದೆ, ಫೈನಾನ್ಸ್ ಇದೆ ಅಂತ ಹೇಳಿದ್ರೆ ಕೂಡ ಆ ಡೇಟ್ಸ್ ಗೆ ಏನಾದ್ರೂ ಬೇರೆ ಕಾರ್ಯಕ್ರಮ ಬರುತ್ತೆ, ಅಲ್ಲಿ ಅಟೆಂಡ್ ಆಗ್ಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲದನ್ನ ನೋಡುವಾಗ ನನ್ಗೆ ಅದೊಂದು ಅವಕಾಶ ಸಿಕ್ತು ಹೇಳಿದ್ರೆ I should be thankful to God ಅಂತ ಹೇಳಿದ್ರು.
ಓಕೆ, ಭಾರತದ ಹಲವಾರು ಕಡೆಗಳಲ್ಲಿ ಹೋಗ್ತೀರಿ ನೀವು. ಮನೆಯನ್ನ ಮ್ಯಾನೇಜ್ ಮಾಡ್ಕೊಂಡು, ಮಕ್ಕಳನ್ನ ನೋಡ್ಕೊಂಡು, ಅಥವಾ ನಿಮ್ಮ ಪರ್ಸನಲ್ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ಕೊಂಡು ಯಾವ ರೀತಿ ನೀವು ಮ್ಯಾನೇಜ್ ಮಾಡ್ತೀರಿ ಅಂತ ಹೇಳಿ, ಇದಕ್ಕೆ ಸ್ಫೂರ್ತಿ ಯಾರು ಅಂತ ಹೇಳಿ.
ಸ್ಫೂರ್ತಿ ಡೆಫಿನೆಟ್ಲಿ ತಂದೆ ತಾಯಿ. ಅವರು ಯಾವ ರೀತಿಯಿಂದ ಮ್ಯಾನೇಜ್ ಮಾಡ್ಬೇಕು ಅಂತ ಚಿಕ್ಕದಿಂದ ಕಲಿಸಿದ್ದಾರೆ. ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ತೇವೆ. ಮಲ್ಟಿ ಟಾಸ್ಕಿಂಗ್ ಅಂದ್ರೆ ಹೇಳಿದ್ರೆ ಅದು ಇದು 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 ಎಲ್ಲ ತಗೊಂಡು ಮಾಡದೇ ಇರುವಂತದ್ದನ್ನು ಎಷ್ಟಾಗತ್ತೆ ಅಷ್ಟನ್ನ ಮಾತ್ರ ತಗೊಂಡು ತುಂಬಾ ಸಲ ಯಾವ್ದನ್ನೆಲ್ಲ ಬಿಟ್ಟದ್ದು ಇದೆ. ಅಂಡ್ ನಾವು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳುವಾಗ 100% ಆಗಿ ಬೆಸ್ಟ್ ಮದರ್ ಆಗ್ಲಿಕ್ಕೆ ನನಗೆ ಡೆಫಿನೆಟ್ಲಿ ಆಗ್ಲಿಕ್ಕೆ ಯಾರಿಗೂ ಆಗಿರ್ಲಿಕ್ಕಿಲ್ಲ. ಸೊ ಎಲ್ಲೋ ಒಂದ್ ಕಡೆ 80% ಮದರ್, 20% ಜಾಬಿಗೆ ಜಸ್ಟಿಸ್ ಮಾಡ್ತೇನೆ. ಇನ್ನು ಕೆಲವು ಕಡೆ ಮಕ್ಕಳನ್ನ ಬಿಟ್ಟು ನನ್ನ ಪ್ರೊಫೆಷನಲ್ ವರ್ಕಿಗೆ ಹೋಗುವಾಗ 90% ಪ್ರೊಫೆಷನಲ್ ಗೆ ನಾನು ಕೊಟ್ರೆ 10% ಮಾತ್ರ ಮಮ್ಮಿಗೆ ಮಮ್ಮಿ ಆಗಿ ಕೊಡ್ತಾ ಇರ್ತೇನೆ. ಸೊ ಆ ಬ್ಯಾಲೆನ್ಸ್ ಇರುತ್ತೆ. ಏನ್ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, we cannot be the best every time. ಆ ಒಂದು ಪರಿಸ್ಥಿತಿಯಲ್ಲಿ ನಾವ್ ಎಲ್ಲಿ ನಮ್ಮ 100% ಕೊಡ್ಬೇಕಾಗುತ್ತೆ, we have to give that. Thankfully family members, ಮಕ್ಕಳು ಕೂಡ ತುಂಬಾ ಅಂಡರ್ಸ್ಟ್ಯಾಂಡಿಂಗ್. ನಾನು ಝೋನ್ ಪ್ರೆಸಿಡೆಂಟ್ ಆಗಿರುವಾಗ ನನ್ನ ಮಗಳು 10th ಅಲ್ಲಿ ಇದ್ರು. ಸೊ ಎಲ್ರು 10th ಡುಲ್ಲುಲು ಈರ್ ತಿರುಗುನ ಈರ್ ಪೋಪುನ ಅಂತ ಕೇಳ್ತಾ ಇದ್ರು. ಆದ್ರೆ ಮಗಳೇ ಹೇಳಿದ್ಲು, ಮಮ್ಮ 10th exam ಬರೆಯೋದು ಯಾರು? ನಾನು. ಮತ್ ನೀವು ಮನೇಲಿ ಕುತ್ಕೊಂಡು ಏನ್ ಮಾಡ್ತೀನಿ, ಹೋಗಿ ಅಂತ ಧೈರ್ಯವನ್ನ ಮಕ್ಳು ನಮಗ್ ಕೊಡುವಾಗ we feel more powered. ನಮ್ಮನ್ನ ನೋಡಿ ಅವರು ಕೂಡ ಒಂದ್ ಸ್ವಲ್ಪ ಇಂಡಿಪೆಂಡೆಂಟ್ ಆಗ್ತಾ ಇದ್ದಾರೆ. So when the support comes in, ನಮ್ಗೆ ಆ ಮ್ಯಾನೇಜ್ ಮಾಡುವಂತ ಶಕ್ತಿ ಕೂಡ ಸಿಗುತ್ತೆ. ಅದೊಂದು ಸ್ಮೈಲ್ ಇದೆ, ಅದನ್ನ ಕವರ್ ಮಾಡ್ಕೊಂಡು ಹೋದ್ರೆ ಎಲ್ಲದನ್ನ ಕವರ್ ಮಾಡ್ಕೊಂಡು.
ಹಲವಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿರಿ, ತೊಡಗಿಸಿಕೊಂಡಿರಿ. ಸೊ ಪ್ರಶಸ್ತಿಗಳು ಕೂಡ ಬಂದಿದೆ. ಸೊ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ನಿಮ್ಮನ್ನ ನೀವು ರೆಪ್ರೆಸೆಂಟ್ ಮಾಡಿದ್ದೀರಿ. ಇದ್ರ ಬಗ್ಗೆ ಹೇಳೋದಾದ್ರೆ?
ನೈಜೀರಿಯಾದಲ್ಲಿ 10 ವರ್ಷ ಇದ್ದೆ. ಸೊ ಹಸ್ಬೆಂಡ್ ಇಂದಾಗಿ ನಮ್ಗೆ ಆ ಇಂಟರ್ನ್ಯಾಷನಲ್ ಎಕ್ಸ್ಪೋಜರ್ ಸಿಕ್ತು. ಅಲ್ಲಿ ನೈಜೀರಿಯಾದಲ್ಲಿ ಕಲ್ಚರಲ್ ಸೆಕ್ರೆಟರಿ ಆಗಿದೆ, ಎಂಬಸಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡೋದಾಗಿರ್ಲಿ ಅಥವಾ ಇಂಡಿಯನ್ ಗೆಟ್ ಟುಗೆದರ್ ಅಲ್ಲಿ ಅಲ್ಲಿಯ ಕಲ್ಚರಲ್ ಕೋಆರ್ಡಿನೇಟರ್ ಆಗೋದ್ರಲ್ಲಿ ತುಂಬಾ ಅವಕಾಶ ಸಿಕ್ಕಿತ್ತು. ಒನ್ಸ್ I came back, ನನ್ನ ಪ್ರೊಫೆಷನಲ್ ಜರ್ನಿ ಸ್ಟಾರ್ಟ್ ಆದ್ಮೇಲೆ ಹೀಗೆ ಫೇಸ್ಬುಕ್ ಅಲ್ಲಿ ಹೀಗೆ ಸ್ಕ್ರೋಲ್ ಮಾಡುವಾಗ ಮಿಸಸ್ ಇಂಡಿಯಾ ವರ್ಲ್ಡ್ ವೈಡ್ ಅಂತ ಆಪ್ಷನ್ ಬಂದಿತ್ತು. ಹೀಗೆ ಟ್ರೈ ಮಾಡುವ ಅಂತ ಹೇಳಿ ಹಾಕಿದ್ದು. ಸೊ ಒಂದು 50,000 ಜನರಲ್ಲಿ ಸೆಲೆಕ್ಷನ್ ಆಗಿ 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 ಟಾಪ್ 50ಗೆ ಸೆಲೆಕ್ಟ್ ಆದೆ. ಟಾಪ್ 50ಗೆ ಸೆಲೆಕ್ಟ್ ಆದ್ಮೇಲೆ ಅನ್ಸುದು, ಈಗ ಮನೆಯವ್ರ ಹತ್ರ ಹೇಗೆ ಹೇಳೋದು ಅಂತ, ಹೀಗೆ ಅಂತ ಹೇಳಿ ಹಾಕಿದ್ದು. ಮತ್ತೆ ಹಸ್ಬೆಂಡ್ ಹತ್ರ ಹೇಳಿದೆ, ಮಮ್ಮಿ ಡ್ಯಾಡಿ ಹತ್ರ ಹೇಳಿದೆ, ಅತ್ತೆ ಹತ್ರ ಹೇಳಿದೆ. ಯಾಕಂದ್ರೆ it is a long journey. ಆ ಒಂದು ಜರ್ನಿ ಒಂದ್ 2-3 ತಿಂಗಳು ಡೆಲ್ಲಿಯಲ್ಲಿ, ವಿಯೆಟ್ನಾಂ ಅಲ್ಲಿ, ಮತ್ತೆ ಗುರ್ಗಾವ್ ಅಲ್ಲಿ, ಹಾಗೆ ಅದ್ರ ಟ್ರೈನಿಂಗ್ ಇತ್ತು. ಸೊ ಅದರ ಎಕ್ಸ್ಪೋಜರ್ ತುಂಬಾ ಒಳ್ಳೇದಾಯ್ತು. ಅಂತದ್ದೇ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿಯ ಜನರಿಗೆ ಸಿಗ್ಬೇಕು ಅಂತ ಹೇಳಿ ಆ ಸೇಮ್ ಕಾಂಪಿಟೇಷನ್ ಅನ್ನ ನಾನು ಮಂಗಳೂರಲ್ಲಿ ಮಿಸಸ್ ಮ್ಯಾಂಗ್ಳೂರ್ ಅಂತ ರೆಪ್ಲಿಕೇಟ್ ಮಾಡಿದೆ. It feels good. ನಮಗೆ ಸಿಕ್ಕಿದ ಅವಕಾಶ ಇನ್ನೊಬ್ಬರಿಗೂ ಸಿಗ್ಲಿ, ಯಾಕಂದ್ರೆ ಎಲ್ರಿಗೆ ಆ ಒಂದು ಲಕ್ ಅಂತ ಇರೋದಿಲ್ಲ.
ಕರೆಕ್ಟ್.
ಫಿನಾನ್ಷಿಯಲಿ ತುಂಬಾ ಎಕ್ಸ್ಪೆನ್ಸ್ ಇರುತ್ತೆ, ಮನೆಯವರ ಪರ್ಮಿಷನ್ ಬೇಕಿರುತ್ತೆ, 2-3 ತಿಂಗಳು ಮನೆನ ಬಿಟ್ಟು ಹೋಗ್ಬೇಕು, ಮಕ್ಕಳನ್ನ ಬಿಟ್ಟು ಹೋಗ್ಬೇಕು, ಗಂಡನನ್ನ ಬಿಟ್ಟು ಹೋಗ್ಬೇಕು, ಮಕ್ಕಳನ್ನಾರು ಮ್ಯಾನೇಜ್ ಮಾಡ್ಬೋದು, ಗಂಡನನ್ನ ಮ್ಯಾನೇಜ್ ಮಾಡೋದು.
ಹೌದು ಹೌದು.
ಸೊ ಅದೆಲ್ಲ ಇರುವಾಗ ಆ ಪ್ರಿವಿಲೇಜ್ ನನಗೆ ಸಿಕ್ಕಿತ್ತು. I had that privilege, ಎಲ್ರಿಗ್ ಸಿಕ್ಕಿರ್ಲಿಲ್ಲ. ಸೊ ಅಂತ ಪ್ರಿವಿಲೇಜ್ ಅನ್ನ ನಾನು ಮಂಗಳೂರಲ್ಲೂ 2-3 ಸಲ ಆ ಒಂದು ಕಾಂಪಿಟೇಷನ್ ಅನ್ನ ಮಾಡಿದೆ. It feels good.
ನೀವು ಇಷ್ಟು ಖುಷಿಯಿಂದ ಮಾತಾಡ್ತಿದ್ದೀರಿ. ಸೊ ನಾನು ಯಾವ್ದಾದ್ರು ಒಂದು ಕಹಿ ಘಟನೆ ನೆನಪು ಮಾಡುವುದಾದ್ರೆ ಈ ಸಮಯದಲ್ಲಿ ಏನನ್ನ ನೆನಪು ಮಾಡ್ತೀರಾ ಮ್ಯಾಮ್?
ತುಂಬಾ ಸಲ ಪ್ರಶ್ನೆ ಕೇಳ್ತಾರೆ, ಆದ್ರೆ ನಾನು ಹಿಂದೆ ತಿರುಗಿ ನೋಡುವಾಗ ಕಹಿ ಘಟನೆ ಅನ್ನುವಂಥದ್ದನ್ನ ನೆನ್ಪು ಮಾಡುವಂತದ್ದು ಅಂತದ್ದು ಏನಿಲ್ಲ. ಜರ್ನಿಯಲ್ಲಿ ಕಳೆದುಕೊಂಡಂತ ಕೆಲವರು ಸ್ನೇಹಿತರು ಅಕಸ್ಮಾತ್ ಆಗಿ ಅವರು ಇಲ್ಲದೆ ಇರುವಂತದ್ದು, those are days which ಅದನ್ನ ಮತ್ತೆ ಮತ್ತೆ ನೆನಪಿಸ್ಲಿಕ್ಕೆ ಬೇಡ, ಯಾಕಂದ್ರೆ ಅವ್ರು ನಮ್ಮ ಜೀವನದಲ್ಲಿ ಇದ್ದಾರೆ ಅನ್ನೋದನ್ನ ಮಾತ್ರ ನೆನಪಿಸ್ಬೇಕು ಬಿಡ್ತು.
ಹೌದು
ಕಹಿ ಘಟನೆ ಅಂತ ಇಲ್ಲ, ಬಟ್ ಏರುಪೇರುಗಳು ಖಂಡಿತವಾಗಿ ಇದೆ. ಸ್ಟಡೀಸ್ ಆದ ತಕ್ಷಣ ಎಲ್ಲ ಮಾಡ್ತಾ ಇದ್ರು, ಸ್ಟಡಿ ಕಾಲೇಜಿಗೆ ಹೋಗಿ ಬರ್ಬೇಕಿತ್ತು, ಮಗುವನ್ನ ನೋಡ್ತಾ ಇರ್ಲಿಲ್ಲ. ಒಂದ್ ವರ್ಷ ಆದ್ ಮಗು ಹೇಗ್ ದೊಡ್ಡಾಯ್ತು ಅಂತ ಗೊತ್ತಿಲ್ಲ. ಸಡನ್ಲಿ ಇಂಟರ್ನ್ಯಾಷನಲ್ ಗೆ ಹೋಗಿ ಯಾರು ಇಲ್ಲ, ಮಗುವನ್ನ ಫುಲ್ ಟೈಮ್ ನೋಡ್ಬೇಕು, ಗೃಹಸ್ಥಿ ನೋಡ್ಕೊಳ್ಬೇಕು, ಗೃಹಿಣಿ ಆಗಿರ್ಬೇಕು ಹೇಳುವಾಗ that was a total roller coaster.
ಹೌದು.
ಅಂತ ಸಿಚುವೇಶನ್ ಗಳನ್ನ ಬರುವಂತದ್ದು. ಅಥವಾ ಬಿಸ್ನೆಸ್ ಅಲ್ಲಿ ಫಸ್ಟ್ ಟೈಮ್ ಆಗಿ ನಾನು ಯಾವಾಗ್ಲೂ ಬಿಸ್ನೆಸ್ ಅಲ್ಲಿ ಎಂಟರ್ ಆಗಿರ್ಲಿಲ್ಲ. Let's party ಅನ್ನುವಂತಹ ಆಂಟರ್ಪ್ರಿನರ್ಶಿಪ್ ಅಲ್ಲಿ ಶಾಪ್ ಸ್ಟಾರ್ಟ್ ಮಾಡಿ ಅದನ್ನ ನೋಡ್ಕೊಳ್ಳುವಂಥದ್ದು. ಕೆಲವು ಸಲ ಲಾಸ್ ಆಗುತ್ತೆ, ಕೆಲವು ಸಲ ಪ್ರಾಫಿಟ್ ಬರುತ್ತೆ. ಕೋವಿಡ್ ಅಂತ ಸಿಚುವೇಶನ್ ನಲ್ಲಿ ಜನರನ್ನ, ಸ್ಟಾಫ್ ಅನ್ನ ಮ್ಯಾನೇಜ್ ಮಾಡ್ಕೊಳ್ಳುವಂಥದ್ದು, ಅಂತ ಏರುಪೇರುಗಳು ಡೆಫಿನೆಟ್ಲಿ ಇದೆ. ಆದ್ರೆ ಕಹಿ ಘಟನೆ ಅನ್ನುವಂಥದ್ದು ನನ್ಗೆ ಯಾವ್ದು ನೆನಪಿಗೆ ಬೇಡ, ಅದು ಬರೋದು ಬೇಡ.
ಓಕೆ, ಅದು ಬೇಡ. ಓಕೆ, ಹಾಗಾದ್ರೆ ಖುಷಿ ಘಟನೆಯನ್ನ ಹೇಳಿ, ಮೋಸ್ಟ್ ಮೆಮೊರೇಬಲ್ ಅಂತ ಹೇಳಿ.
ಓ, ಖುಷಿ ಘಟನೆಗಳು ಎಷ್ಟೋ ಇವೆ. But I am very much proud and happy that I am the mother of two. First of all, ನನ್ಗೆ ಫಸ್ಟ್ ಮಗಳು ಅಂತ ಆಗುವಾಗ ಹುಡುಗಿ ಅಂತ ಹೇಳಿದ ತಕ್ಷಣ that one relaxation, ನನ್ ಮಗಳು ಆಯ್ತು, that is the most happiest and proud moment. ಮತ್ತೆ ಆರ್ತಿಗೊಂದು ಕೀರ್ತಿಗೊಂದು ಹೇಳಿದ ಹಾಗೆ second one was a son. So ಮಕ್ಕಳು ನನಗೆ is the most happiest and the proudest moment. ಯಾಕಂದ್ರೆ ಅವಾರ್ಡ್ಗಳು, ಪ್ರಶಸ್ತಿಗಳು ನ್ಯಾಷನಲ್ ಲೆವೆಲ್, ಊರಿನ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ತುಂಬಾ ಬಂದಿದೆ. ಅದನ್ನ ಇದು ಬೆಸ್ಟ್ ಇದು ಬೆಸ್ಟ್ ಅಂತ ಹೇಳುವಂತದ್ದಿಲ್ಲ. ಪ್ರತಿ ಹಂತದಲ್ಲಿ ಈಗ ಊರಲ್ಲಿ ಸಿಕ್ಕಿದ ಒಂದು ಕೆಸರುಗದ್ದೆ ಓಟದ ಟ್ರೋಫಿ ಕೂಡ ಇಂಟರ್ನ್ಯಾಷನಲ್ ಅಲ್ಲಿ ಸಿಕ್ಕಿದಂತ ಕ್ರೌನ್ ಅಷ್ಟೇ ಇಂಪಾರ್ಟೆಂಟ್. ಯಾಕಂದ್ರೆ ಆ ಟೈಮ್ ನಲ್ಲಿ that was very important. So ಪ್ರತಿಯೊಂದು ಪ್ರಶಸ್ತಿ ಕೂಡ important. Happy moments, I make every day happy. ಯಾವಾಗ್ಲೂ ಸ್ಮೈಲ್ ಮುಖದಲ್ಲಿ ಇರ್ಬೇಕು, ನನ್ನಿಂದಾಗಿ ಇನ್ನೊಬ್ಬರ ಮುಖದಲ್ಲೂ ಕೂಡ ಸ್ಮೈಲ್ ಬರ್ಬೇಕು ಅನ್ನೋಂಥದ್ದು ನನ್ನ ಒಂದು thought. So that is happy days every day.
Okay, political background ಇಂದ ಬಂದಂತವರು ಕೂಡ ನೀವು. ಸೊ ನಿಮ್ಮ ಫ್ಯಾಮಿಲಿ ಕೂಡ ಪೊಲಿಟಿಕ್ಸ್ ಫ್ಯಾಮಿಲಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
No comments please.
ಅಜ್ಜಿ ಬೆಳ್ತಂಗಡಿಯಲ್ಲಿ ಜಿಲ್ಲಾ panchayat president lady.
Okay, ಹಾ
So first of all ಆ ಒಂದು ವಿಮನ್ ಆಂಟರ್ಪ್ರಿನರ್ಶಿಪ್ ಅಥವಾ ಡೇರಿಂಗ್ ಲೇಡಿ, ಬಾಸ್ ಲೇಡಿ ಬಂದಿದ್ದು ಅಜ್ಜಿ ಕಡೆಯಿಂದ.
ಹಾ ಹಾ
ಅದ್ರ ನಂತರ ತಾಯಿ ಕೂಡ ಪಾಲಿಟಿಕ್ಸ್ ಗೆ ಬಂದು MLA candidate ಎಲ್ಲ ಆಗಿದ್ರು. ಫಾರ್ ನಾವು ನಾನು ಯಾವ ರಾಜಕೀಯದಲ್ಲೂ ಇಲ್ಲ, ಯಾವ ಪಕ್ಷದಲ್ಲೂ ಇಲ್ಲ. ಎಲ್ಲ ಪಕ್ಷದಲ್ಲಿರೋರು ನನ್ನ ಸ್ನೇಹಿತರು.
ಓಕೆ,
ಅಂಡ್ ಇವೆಂಟ್ ಫೀಲ್ಡ್ ಅಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿ ಇರುವವರ ನಮಗೆ ಎಲ್ರು ಬೇಕು, ಎಲ್ರು ಆಪ್ತರು, ಎಲ್ರು ಆತ್ಮೀಯರು.
ಹೌದು ಹೌದು.
ಹಾಗಾಗಿ ಸದ್ಯಕ್ಕೆ ಇಷ್ಟವರೆಗೆ ನೋ ರಾಜಕೀಯ, no politics.
Okay, chit chat round ಅಂತ ಮಾಡುವ. ಸೊ ಅದ್ರಲ್ಲಿ ಒನ್ ವರ್ಡ್ ಅಲ್ಲಿ ಆನ್ಸರ್ ಮಾಡ್ಲಿಕ್ಕೆ, ಫೇವ್ರೆಟ್ ಮೂವಿ ಆರ್ ಸಾಂಗ್ ಯಾವ್ದಾದ್ರು ಇದ್ರೆ?
All Shahrukh Khan movies.
Okay, song.
Song Kal Ho Na Ho. हर घड़ी बदल रही है धूप जिंदगी, छाँव है कभी कभी है धूप जिंदगी, हर पल यहाँ जी भर जियो, जो है समा कल हो ना हो।
Favourite teacher?
Kavita ma'am, Kavita Shastri from Saint Agnes. ಎಲ್ಲ ಟೀಚರ್ಸ್ ಇಷ್ಟ, ಬಟ್ she special.
ಸಾಧನೆ ಅಂದ್ರೆ ನಿಮ್ ಲೆಕ್ಕದಲ್ಲಿ ಏನು ಅಂತ?
ಖುಷಿ.
ಅಪ್ಪನ ಒಂದು ಒಳ್ಳೆಯ ಗುಣ ಮತ್ತು ಅಮ್ಮನ ಒಂದು ಒಳ್ಳೆಯ ಗುಣ ನಿಮ್ಗೆ ಬೇಕು ಅಂದ್ರೆ ಯಾವ ಗುಣವನ್ನ ನೀವು ಆಯ್ಕೆ ಮಾಡ್ಕೊಳ್ತೀರಿ?
ಅಪ್ಪನ ಹಂಬಲ್ ನೇಚರ್. ಇವತ್ತಿಗೆ ಸಹ ಅವರು ಡಿಪಾರ್ಟ್ಮೆಂಟ್ ಅಲ್ಲಿ ಇಷ್ಟಿದ್ರು ಕೂಡ ಹೇಳ್ತಾರೆ, ಹೆಗ್ಡೆರ ಮಗ ಅಲ್ಲ ಅಂತ ಕೇಳ್ತಾರೆ.
Okay,
Is very humble, very down to earth. ಅಮ್ಮನ ಚಟ್ಪಟ ಮಾತಾಡೋ ಬೋಲ್ಡ್ ಬಿಹೇವಿಯರ್, ಅದೆರಡು ನನ್ಗೆ ಬಂದಿದೆ.
ಇನ್ನೂ ಸಹ ಬೇಕಾ? ಓಕೆ
ಇನ್ನು ಕೇಳೋದಾದ್ರೆ ಅದನ್ನೇ ಕೇಳ್ತೇನೆ.
ಓಕೆ, ಜೀವನದ ಬೆಸ್ಟ್ ಮೆಮೊರಿ ಅಂದ್ರೆ?
ಅಮ್ಮ ಆಗಿದ್ದು.
ಓಕೆ, ನಾನು ಲೈಫಲ್ಲಿ ಒಂದು ಕೆಲಸ ಮಾಡಬಾರ್ದಿತ್ತು ಅಂತ ಇದ್ರೆ ಅದು ಯಾವ ಕೆಲಸ?
I have no regrets in life. ಯಾವ್ದು ಮಾಡಿದ್ರು ಅದು ಬರ್ದಿರ್ತಾರೆ, ಅದಕ್ಕೆ ಮಾಡಿದ್ದು ಅಂತ ಥಿಂಕ್ ಮಾಡ್ಕೊಂಡು, ರಾಂಗ್ ಆದ್ರೆ ಅದನ್ನ ಕರೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸೌಜನ್ಯ ಅವರ ವೀಕ್ನೆಸ್ ಪಾಯಿಂಟ್ ಇದ್ರೆ ಅದು ಏನು ಅಂತ?
ಅಯ್ಯೋ, ವೀಕ್ನೆಸ್ ಮತ್ತೆ ಸ್ಟ್ರೆಂತ್ ಎರಡು ಫ್ಯಾಮಿಲಿನೇ. Family is my weakness, family is my strength also.
Okay,
ನಾನು ತುಂಬಾ ಇಮೋಷನಲ್ ಸ್ವಲ್ಪ.
ನೀವು ಮಾಡೋ ಅಡಿಗೆಯಲ್ಲಿ ನಿಮ್ಮ ಫೇವ್ರೇಟ್ ಅಡಿಗೆ ಯಾವ್ದು?
ವಾವ್ ಮಾಡ್ತೇನೆ ಅಂತಲ್ಲ, ನೀರ್ ದೋಸೆ ಚಿಕನ್ is good,
ನಿಮ್ ಫೇವ್ರೇಟ್ ಅದು ಮಗು ಸಹ ಮಾಡ್ತದ. ಓಕೆ, ನಿಮ್ದು ಫೇವ್ರೇಟ್ ನೀರ್ ದೋಸೆ ಹಾಗಾದ್ರೆ.
aloo paratha is.
Okay, ಆ ಫೇವ್ರೇಟ್ ಪ್ಲೇಸ್ ಅಂದ್ರೆ ನಾನು ಈ ಒಂದು ಜಾಗಕ್ಕೆ ಹೋಗ್ಬೇಕು, ಅಟ್ ಈಗ ಆಗಿಲ್ಲ ಅಂದ್ರೆ ಇನ್ ಫ್ಯೂಚರ್ ಆದ್ರೂ ಹೋಗ್ಬೇಕು.
ಚಿಕ್ಕನಿಂದ ಬೇಕು ಅಂತ ಇದ್ದಿದ್ದು ಪ್ಯಾರಿಸ್, ಡಿಸ್ನಿ ವರ್ಲ್ಡ್. ನಾನು ಆಲ್ಮೋಸ್ಟ್ ಈಗ ಒಂದು 12 ಕಂಟ್ರಿ ಹೋಗಿದ್ದೀನಿ, ಪ್ಯಾರಿಸ್ ಇನ್ನೂ ಬರ್ಲಿಲ್ಲ. ಚಿಕ್ಕಂದಿನ ಡ್ರೀಮ್ ಯಾವಾಗ ಬರುತ್ತೆ ನೋಡೋಣ. I want to go to Disney World.
ಯಾವಾಗ್ಲೂ ಹೆಚ್ಚಾಗಿ ಯೂಸ್ ಮಾಡೋ ವರ್ಡ್ ಅಂದ್ರೆ ಡೈಲಿ ಒಂದು ಈ ವರ್ಡ್ ಅನ್ನ ನೀವು 10 ಸಲ ಹೇಳ್ತೀರಾ ದಿನಕ್ಕೆ.
Sorry, thank you, please.
Okay, ನಿಮ್ಮ ಲೈಫಿನ ಬೆಸ್ಟ್ ಫ್ರೆಂಡ್ ಅಂತ ಇದ್ರೆ ಯಾರು ಅಂತ?
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ನಾನು ಹೇಳ್ಬೇಕು ಅಂತ ಹೇಳಿದ್ರೆ ನಾನು ದೊಡ್ಡವಳು ಆಗೋವರೆಗೆ ಅಮ್ಮನೇ, ಈಗ ಮಗಳು. We cannot close a day.
okay
ನಾವು ಮಾತಾಡದೆ ಒಂದು ಡೇ ಕ್ಲೋಸ್ ಆಗಲ್ಲ. ಅದನ್ನ ಬಿಟ್ಟು ಲೈಫ್ ಅಲ್ಲಿ ತುಂಬಾ ಫ್ರೆಂಡ್ಸ್ ಇದ್ದಾರೆ. ಕಾಲೇಜ್ ಫ್ರೆಂಡ್ಸ್, SDM ಕಾಲೇಜಲ್ಲಿ, ಬೇರೆ ಹೋದಲ್ಲಿ ಆದವರು, ಆರ್ಗನೈಸೇಷನ್ ಅಲ್ಲಿ ಸಿಕ್ಕಿದವರು ತುಂಬಾ ಜನ ಇದ್ದಾರೆ.
ಓಕೆ
So I don't want to name it. ಯಾವ್ದಾದ್ರು ಒಂದು ಮರ್ತು ಹೋದ್ರು I don't want to offend.
Okay, ನೀವು ಆಕ್ಚುಲಿ ಮಗಳು ಅಂತ ಹೇಳಿದ್ರಿ, ನಾವು ನಿಮ್ ಮಕ್ಕಳ ಬಗ್ಗೆ ಕೇಳಲಿಲ್ಲ.
Okay,
so ಅದ್ರ ಬಗ್ಗೆ ಹೇಳೋದಾದ್ರೆ ಮಕ್ಳು ಏನ್ ಮಾಡ್ತಿದ್ದಾರೆ ಅಂತ?
ಮಕ್ಳು ಒಂದು ಫಸ್ಟ್ ಸ್ಟ್ಯಾಂಡರ್ಡ್, ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್.
ಹೆಸರು ಹೇಳಲೇ ಇಲ್ಲ.
ನನ್ನ ಮಗಳು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಫೋರ್ತ್ ಸೆಮ್ ಅಲ್ಲಿ ಬ್ಯಾಂಗ್ಳೂರಲ್ಲಿ RNSIT ಅಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ.
ಓಕೆ,
ಮಗ 10th ಆಯ್ತು, ಇನ್ನು ಸೆಕೆಂಡ್ PUC ಗೆ ಜಾಯ್ನ್ ಆಗ್ಲಿಕ್ಕೆ ರೆಡಿ ಆಗಿದೆ.
ಆಕ್ಚುಲಿ ನಿಮ್ಮ ಏಜ್ ನೀವು ರಿವೀಲ್ ಮಾಡಲ್ಲ, ಅದೇ ಗೂಗಲ್ ಹೇಳುತ್ತೆ ಇವರ ಬರ್ತ್ ಇಯರ್ ಯಾವ್ದಂತ ಗೊತ್ತಿದ್ಯಾ? ಇದ್ರಲ್ಲಿ ಗೂಗಲ್ ಅಲ್ಲಿ 1900 ಅಂತ ಇದೆ. ಸೊ ನಿಮಗೆ ಈಗ 125 ವರ್ಷ.
ಅರೆ ವಾ, 125 ವರ್ಷದಲ್ಲಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಓಕೆ, ಟ್ರೈನರ್ಗೆ ಇರ್ಬೇಕಾದ 5 ಬೆಸ್ಟ್ ಕ್ವಾಲಿಟಿ ಅಂದ್ರೆ ಯಾವ್ದನ್ನ ನೀವು ಸಜೆಸ್ಟ್ ಮಾಡ್ತೀರಾ?
Confidence, presence of mind, empathy, understanding ಇರಬೇಕು, ನಾಲೆಜ್ ಇರಬೇಕು, and you have to be updated.
Okay, so ಇಷ್ಟೆಲ್ಲ ಮಾತಾಡಿದ್ರಿ. ಕಡೆಯದಾಗಿ ನಮ್ಮ ಯೂತ್, ನೀವು ಆಲ್ರೆಡಿ JC ಅಲ್ಲಿ ರೆಕಗ್ನೈಸ್ ಆಗಿ ಬಹಳಷ್ಟು ಈಗ ಪ್ರಚಾರದಲ್ಲಿದ್ದೀರಿ. ಸೊ JC ಅಲ್ಲಿ ಕೂಡ, ಸೊ ನಮ್ಮ ಯುವ ಜನತೆಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ.
ಯುವ ಜನತೆಗೆ ಮಾತ್ರ ಅಲ್ಲ, ಯಾರಿಗೂ ಕೂಡ ಲೈಫ್ ಸಿಗೋದು ಒಂದೇ ಸಲ. You cannot replay your life. ಅದು ನಮ್ ಡ್ರೀಮಲ್ಲಿ ಮಾತ್ರ. ಸೊ ಸಿಕ್ಕಿದಂತ ಈ ಒಂದು ಲೈಫ್ ಅನ್ನ ಬೆಸ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ, ಸಿಕ್ಕಿದ ಅವಕಾಶಗಳನ್ನ ಗ್ರಾಬ್ ಮಾಡ್ಕೊಳ್ಳಿ. ಯಾವ್ದಾದ್ರು ತಪ್ಪಾಯ್ತು, ಫೇಲಿಯರ್ ಆಯ್ತು ಅಂತ ಹೇಳಿದ್ರೆ this is the end of my life ಅಂತ ಕೂರ್ಬೇಡಿ. That will be a stepping stone. ಅದರಿಂದ ಏನಾದ್ರೂ ಕಲ್ತು ಮತ್ತೆ ಮುಂದುವರೆದು ನಿಮ್ಮ ಲೈಫ್ ಇಂದ ಇನ್ಯಾರಿಗಾದ್ರೂ ಇನ್ಸ್ಪಿರೇಷನ್ ಆಗುವ ತರ ನಿಮ್ಮ ಲೈಫ್ ಅನ್ನ ಲೀಡ್ ಮಾಡಿ. ಇವತ್ತಿನ ದಿವಸಕ್ಕೆ ಎಷ್ಟೊಂದು ಎಕ್ಸಾಂಪಲ್ಸ್, ಎಷ್ಟೊಂದು ಅವಕಾಶಗಳಿದೆ. ಸ್ಟೋರಿಯಲ್ಲಿ, ರೀಲ್ಸ್ ಅಲ್ಲಿ ಬರುವಂತಹ life is not real life. ನಿಮ್ಮ ರಿಯಲ್ ಲೈಫ್ ಅನ್ನ ನೀವೇ ಮಾಡ್ಕೊಳ್ಳಿ, ಬೇರೆಯವರಿಗೆ ಮಾದರಿಯಾಗಿರಿ, ಇನ್ಸ್ಪಿರೇಷನ್ ಮಾಡ್ಕೊಳ್ಳಿ.
ಓಕೆ, ಇಷ್ಟೊತ್ತು ನಮ್ ಜೊತೆ ಬಹಳ ಚಂದವಾಗಿ ಅಂದವಾಗಿ ನಗ್ತಾ ನಗ್ತಾ ಮಾತಾಡಿದ್ರು. ನಿಮ್ ಹೆಸರಿಗೆ ತಕ್ಕಂತೆ ಸೌಜನ್ಯ ಅವರು ಸೌಜನ್ಯತೆಯಿಂದಲೇ ಮಾತಾಡಿದ್ರು. ಸೊ ನಿಮಗೆ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ma'am.
Thank you so much, and Shweta has been very, very nice. Thank you so much. Wonderful.
Thank you ma'am.